ಓಲ್ಡ್ ಮಂಕ್ ಸಲ ಕಲ್ಪಟ್ಟಿ ಕುಡ್ಕೊಂಡ್ಬರ್ಬೇಕು ಅರ್ಥ ಆಗ್ಬೇಕಾದ್ರೆ.
ಕ್ರಿಯೇಷನ್ ಕ್ರಿಯೇಷನ್. ತಾತ ಅಪ್ಪ ಮಕ್ಕಳಿಗೆ ಹೆಂಗ್ ಜಮೀನ್ ಮಾಡಿರ್ತಾರೋ ಫ್ಯೂಚರ್ ಹಿಂಗ್ ಇರುತ್ತಪ್ಪ ಜೀವನ ಅಂತ ತೋರಿಸಿದಾರೆ ನಮ್ಮ ಬಾಸ್ ಉಪ್ಪಿ.
ಮುದ್ರೆ ಹಾಕ್ಸಿಲ್ಲ, ಕುಂಡಿಗೆ ಹಾಕ್ಸ್ಕೊಂಡ್ಮೇಲೆ ಹೇಳ್ತೀನಿ.
ಬೆಂಕಿ.
ಎರಡನೇ ಸೀನ್ ನೋಡಿದಾಗ ಸ್ವಲ್ಪ ಅರ್ಥ ಆಗುತ್ತೆ, ಫಸ್ಟ್ ಸ್ವಲ್ಪ ಇದಾಗುತ್ತೆ.
ನಮ್ ಬಾಸು 30 ವರ್ಷಕ್ಕಿಂದ ನಮ್ಮನ್ ಮಕ್ಕಳಿಗೋಸ್ಕರ ಜಮೀನ್ ಮಾಡ್ತಾರ. ಬಾಸು 2100 ತೋರ್ಸಾರ ಇವತ್ತು. ಉಪ್ಪಿ ಕ್ರಿಯೇಷನ್ ಕ್ರಿಯೇಷನ್. ತಾತ ಅಪ್ಪ ಮಕ್ಕಳಿಗೆ ಹೆಂಗ್ ಜಮೀನ್ ಮಾಡಿರ್ತಾರೋ ಫ್ಯೂಚರ್ ಹಿಂಗ್ ಇರುತ್ತಪ್ಪ ಜೀವನ ಅಂತ ತೋರಿಸಿದಾರೆ ನಮ್ ಬಾಸು ಉಪ್ಪಿ.
ಸರ್ ಮೂವಿ
ಮೂವಿ ಜೀವನದ ಕನ್ನಡಿ ಮೂವಿ ಸೂಪರ್ ಆಗಿದೆ ನೋಡಿ.
ಹೆಂಗಿದೆ ಸರ್?
ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ, ಆಗೋರ್ಗೆ ಆಗುತ್ತೆ. ಸೂಪರ್ ಆಗಿದೆ ಸರ್.
ಸರ್
ತಲೆ ಇಲ್ಲದೆ ತಲೆ ಇದೆಯಾ ಈ ತಲೆಗೆ? ಸೂಪರ್. ಮುದ್ರೆ ಹಾಕ್ಸಿಲ್ಲ, ಕುಂಡಿಗೆ ಹಾಕ್ಸ್ಕೊಂಡ್ಮೇಲೆ ಹೇಳ್ತೀನಿ.
ಸರ್
ಬೆಂಕಿ.
ಹಾ.
ಇನ್ನು 10 ಸಲ ನೋಡಿ ಅಣ್ಣ ಮೂವಿ.
ಸರ್ ಮೂವಿ
ಚೆನ್ನಾಗಿದೆ, ಬುದ್ಧಿದ್ರಿಗೆ ಅರ್ಥ ಆಗುತ್ತೆ, ಇಲ್ಲದೆ ಇದ್ರೆ ಅರ್ಥ ಆಗಲ್ಲ.
ಸರ್ ಮೂವಿ ಚೆನ್ನಾಗಿದೆ ಸರ್.
ಪರವಾಗಿಲ್ಲ ಸರ್, ಸೂಪರ್ ಆಗಿದೆ.
ಸೂಪರ್ ಇದೆ ಸರ್. ನೋಡ್ಬೋದಾ ಸರ್?
ಹಾಂ, ನೋಡ್ಬೋದು ಸರ್ ಒಂದ್ಸಲ.
ಅರ್ಥ ಆಯ್ತಾ ಸರ್?
ಹಾಂ, ಅರ್ಥ ಆಯ್ತು ಸರ್. ಅದೇ ಒಂದ್ಸಲ ನೋಡೋ ಅರ್ಥ ಇಲ್ಲ, ಎರಡು ಸಲ ನೋಡ್ಲೇಬೇಕು.
ಸರ್ ಮೂವಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೂವಿ ಚೆನ್ನಾಗಿ ಇನ್ನೊಂದ್ಸಲ ನೋಡ್ಬೇಕು. ಎರಡನೇ ಸೀನ್ ನೋಡುವಾಗ ಸ್ವಲ್ಪ ಅರ್ಥ ಆಗುತ್ತೆ, ಫಸ್ಟ್ ಸ್ವಲ್ಪ ಇದಾಗುತ್ತೆ.
ಸೂಪರ್ ಮೂವಿ, ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ಅರ್ಥ ಮಾಡ್ಕೋಬೇಕು ಅಷ್ಟೇ.
ಓಲ್ಡ್ ಮಂಕ್ ಸಲ ಕಲ್ಪಟ್ಟಿನ ಕುಡ್ಕೊ ಬರ್ಬೇಕು ಅರ್ಥ ಆಗ್ಬೇಕಾದ್ರೆ.
ಹೇಗಿದೆ ಸರ್ ಮೂವಿ?
ಸ್ಟೋರಿ ಆಚೆ ಇದೆ, ಒಳ್ಳೆ ಪಿಕ್ಚರ್ ಇದೆ. ಫಸ್ಟೇ ನಮ್ಮ ಹಾಕ್ಬಿಟ್ಟಿದ್ದಾರೆ, ಇನ್ನೊಂದ್ 2 ಸಲ ನೋಡ್ಬೇಕು ಅನ್ನೋ ತರ.
ಸರ್ ಮೂವಿ ಬಗ್ಗೆ?
ಸೂಪರ್ ಆಗಿದೆ. ನಮ್ದು ಚಿಕ್ಕದು ಅವ್ರದ್ದು ದೊಡ್ಡದು, ಪಕ್ಕ ಪಕ್ಕ ತಲೆ ತಲೆ ಫೋಕಸ್ ಮಾಡ್ಬೇಕಣ್ಣ.
ಸರ್ ಮೂವಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಮೂವಿ.
ಸರ್ Upendra ಅವ್ರು ಹೇಳಿದ್ರು ನೀವು ಮೊಬೈಲ್ ನೋಡ್ಬೇಕಾದ್ರೆ ತಲೆ ತಗ್ಗಿಸಿ ನೋಡ್ತೀರಾ, ನನ್ನ ಸಿನಿಮಾ ನೋಡಿ ತಲೆ ಎತ್ತುವಂತೆ ಮಾಡ್ತೀನಿ ಅಂದ್ರು. ಹಾಗೆ ಅದೇ ತರ ಇದೆ ಸರ್ ಮೂವಿ?
ಹೌದು, ನಿಜ, ತಲೆ ಎತ್ತಿ ನೋಡೋ ತರನೇ ಇದೆ. ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಮೂವಿ. ಒಳ್ಳೆ ಫೋಕಸ್ ಸಿಕ್ತು. ಮತ್ತೆ ಆಮೇಲೆ ಎಲ್ಲ ಕ್ಲೀನ್ ಆಗಿ ಇನ್ನರ್ ಮೈಂಡ್ ತೋರಿಸಿದ್ದಾರೆ. ಮತ್ತೆ ಹೊರಗಡೆ ಪ್ರಪಂಚ ಹೆಂಗಿದೆ, ಇವಾಗ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಹೆಂಗಾಗತ್ತೆ ಅನ್ನೋದು ತೋರಿಸಿದ್ದಾರೆ. ಸೂಪರ್ ಮೂವಿ ನೋಡಿದ್ವಿ. ಅದ್ರಲ್ಲಿ 2030 ನೋಡಿದ್ವಿ, ಇದ್ರಲ್ಲಿ 2040 ಅಂತ ಹೇಳಿದೆ. 2040 ಎಲ್ಲ ಆಗ್ಬೋದು, ಇಲ್ಲ ಮುಂಚೆನೆ ಆಗ್ಬೋದು. ನಾವು ಒಳಗಡೆ ಎಚ್ಚೆತ್ಕೋಬೇಕು, ಒಳಗಡೆ ಮನ್ಸು ಅನ್ನೋದೇ ಮೂವಿ.
ಸರ್.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡ.